ಬೇವಿನ ಎಲೆ ಎಲ್ಲರಿಗೂ ಗೊತ್ತಿರುವ ಹಾಗೆ ಬೇವಿನ ಎಲೆಯಲ್ಲಿ ಆ್ಯಂಟಿ ಬ್ಯಾಕ್ಟೀರಿಯಲ್ ಮತ್ತು ಆ್ಯಂಟಿ ಫಂಗಲ್ ಆ್ಯಕ್ಟಿವಿಟಿ ಇರುತ್ತದೆ. ಹಾಗಾಗಿ ನಾವು ಸ್ನಾನ ಮಾಡುವಾಗ ಬಿಸಿ ನೀರಿಗೆ ಬೇವಿನ ಎಲೆ ಹಾಕಿ ನಂತರ ಸ್ನಾನ ಮಾಡುವುದರಿಂದ ಮೈಯಲ್ಲಿನ ಕಜ್ಜಿ ನಿವಾರಣೆಯಾಗುತ್ತದೆ. ಇನ್ನು ಎರಡನೆಯದಾಗಿ ರೋಸ್ ವಾಟರ್. ರೋಸ್ ವಾಟರ್ ಎಲ್ಲರಿಗೂ ಗೊತ್ತಿರೋ ಹಾಗೆ ಇದು ಸೌಂದರ್ಯವರ್ಧಕವಾಗಿ ನಾವು ಯೂಸ್ ಮಾಡ್ತೀವಿ. ಫೇಸ್ ಪ್ಯಾಕ್ಗಳಲ್ಲಿ ಫೇಸ್ಗೆ ಯೂಸ್ ಮಾಡ್ತೀವಿ. ಹಾಗೆಯೇ ದೇಹದ ದುರ್ವಾಸನೆಯಿಂದ ಬಳಲುತ್ತಿರುವವರು ಪ್ರತಿದಿನ ಸ್ನಾನ ಮಾಡುವಾಗ ರೋಸ್ ವಾಟರ್ ಹಾಕಿ ನಂತರ ಸ್ನಾನ ಮಾಡುವುದರಿಂದ ದೇಹದ ದುರ್ವಾಸನೆಯು ನಿವಾರಣೆಯಾಗುತ್ತದೆ. ಸೊ ಇನ್ನು ಮೂರನೆಯದಾಗಿ ಬೇವಿನ ಎಣ್ಣೆ. ಬೇವಿನ ಎಣ್ಣೆ ನಾನೀಗ ಎಲೆಯನ್ನು ಹೇಳಿದಾಗೇ ಇದು ಕೂಡ anti bacterial, anti fungal activity ಇರುತ್ತದೆ. ಬೆಚ್ಚಗಿನ ನೀರಿಗೆ ಬೇವಿನ ಎಣ್ಣೆಯನ್ನು ಹಾಕಿ ಸ್ನಾನ ಮಾಡುವುದರಿಂದ ತುರಿಕೆ ಮತ್ತು ದದ್ದುಗಳಂತಹ ಸಮಸ್ಯೆಗಳನ್ನು ನಿವಾರಿಸಬಹುದು. ಹಾಗೆಯೇ ತಲೆಯಲ್ಲೇನಾದರೂ ಲೈಸ್ಗಳಾಗಿದ್ದರೆ ಅವನ್ನು ಕೂಡ ಪ್ರಿವೆಂಟ್ ಮಾಡಬಹುದು. ನೆಕ್ಸ್ಟು ಶ್ರೀಗಂಧ. ಶ್ರೀಗಂಧವೂ ಕೂಡ ಎಲ್ಲರಿಗೂ ಗೊತ್ತಿರುವ ಹಾಗೆ ಇದು ಕೂಡ ಸೌಂದರ್ಯವರ್ಧಕವಾಗಿ ಯೂಸ್ ಮಾಡುತ್ತೇವೆ. ಇದನ್ನು ಕೂಡ ನಾವು ಫೇಸ್ ಪ್ಯಾಕ್ಗಳಲ್ಲಿ ಸ್ನಾನದ ನೀರಿಗೆ ಹಾಕಿ ಉಪಯೋಗಿಸುವುದರಿಂದ ಅತ್ಯುತ್ತಮ ಫಲಿತಾಂಶವನ್ನು ಪಡೆಯಬಹುದು. ಇನ್ನು ನಾಲ್ಕನೆಯದಾಗಿ ಅರಿಶಿನ. ಅರಿಶಿನದಲ್ಲೂ ಕೂಡ antiseptic and anti bacterial activity ಇರುತ್ತದೆ. ಹಾಗಾಗಿ ನಾವು ಅಕಸ್ಮಾತಾಗಿ ಕೈ ಕೊಯ್ದುಕೊಂಡಾಗ, ಮಕ್ಕಳು ಬಿದ್ದು ರಕ್ತ ಬಂದಿರುವಂಥ ಸಮಯದಲ್ಲಿ ನಾವು ಅರಿಶಿನವನ್ನು ಹಚ್ತೀವಿ. ಯಾಕಂದರೆ ಆ್ಯಂಟಿಸೆಪ್ಟಿಕ್ ಪ್ರಾಪರ್ಟೀಸ್ ಇರೋದ್ರಿಂದ. ಹಾಗೆಯೇ ಇದನ್ನು ಹಾಕಿ ನಾವು ಸ್ನಾನ ಮಾಡೋದು, ನೀರಿಗೆ ಹಾಕ್ಕೊಂಡು ಸ್ನಾನ ಮಾಡೋದರಿಂದ ಕೂಡ ನಮ್ಮ ಎಷ್ಟೋ ಸ್ಕಿನ್ ಇನ್ಫೆಕ್ಷನ್ಸ್ನ ಕಡಿಮೆ ಮಾಡಿಕೊಳ್ಳಬಹುದು. ಈ ವಿಡಿಯೋದಲ್ಲಿ ಬೇವಿನ ಎಣ್ಣೆ, ಬೇವಿನ ಎಲೆ, ರೋಸ್ ವಾಟರ್ ಮತ್ತು ಅರಿಶಿನವನ್ನು ಯೂಸ್ ಮಾಡಿಕೊಂಡು ತಕ್ಕ ಮಟ್ಟಿಗೆ ನಮ್ಮ ಚರ್ಮದ ಆರೋಗ್ಯವನ್ನು ಹೇಗೆ ಕಾಪಾಡಿಕೊಳ್ಬಹುದು ಅನ್ನೋದನ್ನು ತಿಳಿಸ್ಕೊಟ್ಟಿದ್ದೀನಿ. ಸೊ ಈ ವಿಡಿಯೋ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕನ್ನಡಿಗರನ್ನು ಬೆಳೆಸಿ. ಧನ್ಯವಾದಗಳು.